Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ, ಉಪ್ಪಿನ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಇವತ್ತು ಹಚ್ತಾ ಇದ್ದೀನಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವಾಗ ಟೈಮ್ ಬಂದು ಮೂರು ನಲ್ವತ್ತಾಗಿದೆ, ಹತ್ತು ನಿಮಿಷ ಫಾಸ್ಟ್ ಇದೆ ಅದು ಗಡಿಯಾರ ನಮ್ಮದು. ಇವತ್ತು ಬೆಳಗ್ಗೆನೇ ಎದ್ದು ಶುಕ್ರವಾರ ಸ್ನಾನ ಮಾಡಿಕೊಂಡು ನಾನು ಈ ಥರ ಮಣ್ಣಿನ ದೀಪ ಬರುತ್ತೆ ದೊಡ್ಡದು, ಅದಕ್ಕೆ ಅರಿಶಿನ ಎಲ್ಲ ಹಚ್ಚಿ ನಾನು ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಎದ್ದಿದ ಕೂಡಲೇ ನಾನು ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಹೊಸ ಪ್ಯಾಕೆಟ್ ತರಬೇಕು ಕಲ್ಲುಪ್ಪು, ಅದು ತಗೊಬಂದು ನನಗೆ ಆ ಮಣ್ಣಿನ ದೀಪ ಇದೆಯಲ್ಲ ದೊಡ್ಡದು, ಅದ್ರ ಫುಲ್ ಹಾಕಿದ್ದೀನಿ ನಾನು ಉಪ್ಪು. ಉಪ್ಪು ಹಾಕ್ಬಿಟ್ಟು ಚಿಕ್ಕ ಚಿಕ್ಕ ದೀಪ ಬರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಚ್ಚಿದ್ದೀನಿ. ಅದು ಡ್ರೈ ಆಗಿದ್ದರೆ ಈ ಥರ ಕುಂಕುಮ ಇಟ್ಕೊಳ್ಳೋಕೆ ಸರಿಯಾಗುತ್ತೆ ಅಂತ ನಾನು ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಉಪ್ಪಿನ ದೀಪ ಹಚ್ತಾ ಇರೋದು, ನನಗೂ ಗೊತ್ತಿಲ್ಲ. ಎಲ್ಲರೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇರೋದಕ್ಕೆ ನಾನು ಹಚ್ಚೋಣ ಅಂತ ಅಂದ್ಕೊಂಡು ಹಚ್ತಾ ಇದ್ದೀನಿ. ಒಂದು ಐದು ವಾರ ಮಾಡೋಣ ಅಂತ. ನೆಕ್ಸ್ಟ್ ಟೈಮ್ ಏನಾದರೂ ಒಳ್ಳೇದಾಯಿತು ಅಂತಂದರೆ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಹಿಂಗೇನೆ ಶುಕ್ ಶುಕ್ರವಾರ. ಬಟ್ ಇದೇ ಫಸ್ಟ್ ಟೈಮ್ ಮಾಡ್ತಾಯಿರೋದು, ಆದರೂ ಟೈಮ್ ಆಗಿಬಿಡುತ್ತೇನೋ ಅಂತ ಭಯಕ್ಕೆ ನಾನು ಮೂರು ನಲ್ವತ್ತಕ್ಕೇ ಎದ್ದಿರೋದು. ಇವಾಗ ಇದು ಗುರುವಾರ ನೈಟ್ ನಾನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಣ್ಣಿನ ದೀಪ ಬರುತ್ತಲ್ಲ ದೊಡ್ಡದು, ಅದಕ್ಕೆ ನಾನು ಈ ಥರ ಅರಿಶಿನ ಎಲ್ಲ ಹಚ್ಚಿಟ್ಬಿಟ್ಟು ಮಲಗಿದ್ದೆ. ಚಿಕ್ಕ ಚಿಕ್ಕ ದೀಪಕ್ಕೂ ನಾನು ಹಚ್ಚಿಟ್ಟು ಮಲಗಿದ್ದೆ. ಇನ್ನು ದೇವ್ರದ್ದು ಕಳಶ ಮತ್ತು ದೀಪ ಇವೆಲ್ಲ ತೊಳೆದಿಟ್ಟಿದ್ದೆ ನಾನು. ಬೆಳಿಗ್ಗೆ ಎದ್ದರೆ ಲೇಟ್ ಆಗಿಬಿಡುತ್ತೇನೋ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಮತ್ತು ಈಗ ಬೆಳಗ್ಗೆ ಎದ್ದು ದೀಪಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತೇ ಫಸ್ಟ್ ಟೈಮ್ ನಾನು ಹಚ್ತಾ ಇರೋದು, ಯಾವ ಥರ ಬರುತ್ತೋ ಗೊತ್ತಿಲ್ಲ, ಬಟ್ ಗೊತ್ತಿರೋಷ್ಟು ಮಾಡಿದ್ದೀನಿ. ಇವಾಗ ದೀಪಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಬಂದು ದೇವ್ರ ಮನೇಲಿ ಇಟ್ಟಿದ್ದೀನಿ. ನಾನು ಮುಂಚೆಗೇ ತುಪ್ಪ ಹಾಕ್ಕೊಬೇಕಾಗಿತ್ತು ದೀಪಕ್ಕೆ, ಮರ್ತುಬಿಟ್ಟು ಬರೀ ಬತ್ತಿ ಅಷ್ಟೇ ಹಾಕ್ಕೊಂಬಿಟ್ಟಿದ್ದೀನಿ. ಆಮೇಲೆ ಒಂದೊಂದು ಸಲ ಮಿಸ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಇವಾಗ ದೇವ್ರ ಮನೆಯೆಲ್ಲ ನಾನು ರೆಡಿ ಮಾಡಿ ಆದಮೇಲೆ ಬಾಗಿಲೆಲ್ಲ ಒರೆಸ್ಕೊಂಡು ದೇವ್ರ ಮನೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದೀನಿ.
ತುಪ್ಪ ಹಾಕಿದ್ದೀನಿ. ಏನೂ ಮಾಡೋಕ್ಕಾಗಲ್ಲ ಒಂದೊಂದು ಸಲ.
ಆ ಹೊರ್ಗಡೆ ತೊಳೆಯೋಣ ಅಂದರೆ ಇನ್ನೂ ಐದು ಕಾಲಾಗಿತ್ತು, ಹೊರ್ಗಡೆ ಹೋಗೋಕ್ಕಾಗಲಿಲ್ಲ. ಆಮೇಲೆ ತೊಳೆಯೋಣ, ಫಸ್ಟಿಗೆ ದೇವ್ರ ಮನೆಯೇ ರೆಡಿ ಮಾಡ್ಕೊಳ್ಳೋಣ ಅಂತ ಫಸ್ಟ್ ದೇವ್ರ ಮನೆಯೇ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ದೇವ್ರ ಮನೆ ಹೊಸ್ಲಿಗೆಲ್ಲ ನಾನು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕ್ತಾಯಿದ್ದೀನಿ. ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕ್ಕೊಂಡು ಇವಾಗ ಹೊರ್ಗಡೆ ಕೂಡ ತೊಳೆದು ಅಲ್ಲೂ ಒಂದು ಚಿಕ್ಕದು ರಂಗೋಲಿ ಹಾಕಿದ್ದೀನಿ. ಇನ್ನೂ ಕತ್ತಲೆ ಆಗಿತ್ತು, ಬೆಳಕಾಗಿರಲಿಲ್ಲ. ಐದು ಇಪ್ಪತ್ತಾಗಿತ್ತು ಇವಾಗ ಟೈಮು. ವಾತಾವರಣ ಚೆನ್ನಾಗಿದೆ ಬೆಳಗ್ಗೆ ಟೈಮ್, ಅಷ್ಟೊತ್ತಿಗೆ ಎದ್ದರೆ ಒಂಥರ ತಣ್ಣಿ ಗಾಳಿ ಬೀಸ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಬಟ್ ದಿನ ಹಿಂಗೆ ಎದ್ದೇಳೋಕ್ಕಾಗಲ್ಲ, ನಿಜವಾಗ್ಲೂ ನಾನು ಇಷ್ಟೊತ್ತಿಗೆ ಎದ್ದೇಳೋಕ್ಕಾಗಲ್ಲ. ದಿನ ವಾರ ಇದ್ದಾಗ ಮಾತ್ರ ಇಷ್ಟೊತ್ತಿಗೆ ಎದ್ದೇಳ್ತೀನಿ. ಇನ್ನು ಮಕ್ಕಳಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಯಿತು ಅಂತಂದರೆ ಆರೂವರೆಗೆಲ್ಲ ಎದ್ದೇಳಬೇಕು, ಆರು ಗಂಟೆ ಆರೂವರೆಗೆಲ್ಲ.
ಇವಾಗ ಟೈಮ್ ಆಯ್ತು, ಇನ್ನು ಹತ್ತು ನಿಮಿಷ ಆಯಿತು ಆರು ಗಂಟೆಗೆ ಅಂತ ಅಂದ್ಕೊಂಡು ನಾನು ಇವಾಗ ದೀಪ ಹಚ್ತಾ ಇದ್ದೀನಿ. ಫಸ್ಟು ನಾನು ಉಪ್ಪಿನ ದೀಪಕ್ಕೆ ದೀಪ ಹಚ್ತಾ ಇದ್ದೀನಿ. ಯಾರೋ ಒಬ್ಬರು ಹಿಂಗೆ ಕಮೆಂಟ್ ಮಾಡಿದರು ಮೂರು ದೀಪ ಇಡಬಾರ್ದು ಅಂತ. ಅಂದರೆ ನನ್ನ ಪ್ರಕಾರ ನಾನು ದೇವ್ರ ಮುಂದೆ ನಾನು ಎರಡು ದೀಪ ಇಡ್ತೀನಿ, ಆಮೇಲೆ ಎಕ್ಸ್ಟ್ರಾ ಎಷ್ಟಾದರೂ ದೀಪ ಇಡ್ಬೋದು ಅಂತ ನಾನು ಈ ಥರ ಯೂಟ್ಯೂಬಲ್ಲೆಲ್ಲ ನೋಡಿದ್ದೆ. ಹಂಗಾಗಿ ನಾನು ರೆಗ್ಯುಲರಾಗಿ ಕಾಮಾಕ್ಷಿ ದೀಪ ಒಂದು ಹಚ್ತಾ ಇರ್ತೀನಿ. ದೇವ್ರ ಮುಂದೆ ಎರಡು ದೀಪ ಅದು ಯಾವಾಗಲೂ ಹಚ್ತೀನಿ. ಅದ್ರ ಜೊತೆಗೆ ನಾನು ಕಾಮಾಕ್ಷಿ ದೀಪನ ಯಾವಾಗಲೂ ಹಚ್ತಾ ಇರ್ತೀನಿ. ಒಟ್ಟಿನಲ್ಲಿ ಮೂರು ದೀಪ ಹಚ್ತೀನಿ. ಇವತ್ತು ನಾಲ್ಕು ದೀಪ ಆಯಿತು, ಉಪ್ಪಿನ ದೀಪ ಒಂದು ಸೇರಿ. ಇವಾಗ ಪೂಜೆ ಎಲ್ಲ ಆಯಿತು, ಮಂಗಳಾರತಿಯನ್ನು ಮಾಡಿ ನಾನು ಮಂಗಳಾರತಿ ತಗೊಂಡು ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫುಲ್ ವಿಡಿಯೋ ನೋಡಿ. Thank you for watching.